ಹೆಣ್ಣು ಹೇಗಿರಬೇಕು? ಹೆಣ್ಣು ಹೇಗಿದ್ದರೆ ಚಂದ? ಹೆಣ್ಣು ಸುಮ್ಮನೆ ಇದ್ದರೆ ಮೂದೇವಿ ಎನ್ನುವರು. ವಾದ ಮಾಡಿದರೆ ವಾಚಾಲಿ ಎನ್ನುವರು. ನಗು ನಗುತ್ತಾ ಇದ್ದರೆ ನಂಬಬೇಡಿ ಎನ್ನುವರು. ಅತ್ತರೆ ಊರು ಹಾಳು ಮಾಡುವವಳು ಎನ್ನುವರು. ಹೊಂದಿಕೊಂಡು ಹೋದರೆ ನಾಟಕ ಎನ್ನುವರು. ಹೊಂದದಿದ್ದರೆ ಮನೆ ಹಾಳು ಎನ್ನುವಳು. ಬಾಯಿ ಮಾಡಿದರೆ ಜಗಳಗಂಟಿ ಎನ್ನುವರು. ನಿಧಾನವಾಗಿ ಮಾತನಾಡಿದರೆ ಉಸ್ರುವಳ್ಳಿ ಎನ್ನುವರು. ಒಬ್ಬಳೇ ಕೆಲಸ ಮಾಡಿದರೆ ಯಾರನ್ನೂ ಕರೆಯುವುದಿಲ್ಲ ಎನ್ನುವರು. ಕೆಲಸಕ್ಕೆ ಕರೆದರೆ ಸರಿಗಟ್ಟುವಳು ಎನ್ನುವರು. ಕೇಳಿ ಮಾಡಿದರೆ ಏನೂ ಗೊತ್ತಿಲ್ಲ ಎನ್ನುವರು. ಕೇಳದೆ ಮಾಡಿದರೆ ಕಾರುಬಾರು ಎನ್ನುವರು. ಸಿಂಪಲ್ ಆಗಿದ್ದರೆ ಅಂದವಿಲ್ಲ ಎನ್ನುವರು. ಸಿಂಗರಿಸಿಕೊಂಡರೆ ಆಡಂಬರ ಎನ್ನುವರು. ವ್ರತ ಪೂಜೆ ಮಾಡಿದರೆ ಗೌರಮ್ಮ ಎನ್ನುವರು. ಏನೂ ಮಾಡದಿದ್ದರೆ ಸಂಸ್ಕಾರವಿಲ್ಲ ಎನ್ನುವರು. ಹೆಣ್ಣು ಹೇಗಿದ್ದರೆ ಹೊಗಳುತ್ತಾರೆ? ಹೆಣ್ಣು ಹೇಗಿದ್ದರೆ ಇಷ್ಟಪಡುತ್ತಾರೆ? ಬೇರೆಯವರ ಮನೆ ಹೆಣ್ಣು ಮಕ್ಕಳು ನಿಮಗೆ ಟೈಮ್ ಪಾಸ್. ನಿಮ್ಮ ಮನೆ ಹೆಣ್ಣು ಮಕ್ಕಳು ಬೇರೆಯವರಿಗೆ ಟೈಮ್ ಪಾಸ್. ಮಾತನಾಡುವ ಮೊದಲು ಯೋಚಿಸಿ. ನೆನಪಿರಲಿ.